ಇವ್ರು ಸಾವ್ಕಾರ ನಮಸ್ಕಾರ.
ಹಾ, ಯಾರ್ ನೀ?
ನಾ ಪರಶುರಾಮ್ ಅದನ್ರಿ.
ಪರಶುರಾಮ, ನಿನ್ನ ಹೆಸರು ಯಾಕೆ ಕೇಳಿಗೆ? ನೀ ಯಾರ?
ನೀವು ಡಾಕ್ಟರ್, ನಾವು ಡಾಕ್ಟರ್. 185ನಾ? ನೋಡಿ ಸರ್, ಇವ್ರದ್ದು ಕಂಡೀಷನ್ ಭಾಳ ಕ್ರಿಟಿಕಲ್ ಇದೆ, ಆಪರೇಷನ್ ಮಾಡಬೇಕಾಗ್ತದೆ.
70,000? ಆಪರೇಷನ್ ಮಾಡಿಲ್ಲ ಏನಿಲ್ಲ, 70,000 ರೂಪಾಯಿ ಹೆಂಗ್ರಿ?
ನಾವು ಮೊದಲು ಪೇ ಮಾಡೀವ್ರಿ ಅಲ್ಲಿ ಅಮೌಂಟ್.
ಹಂಗ ಅನ್ಬೇಡ ತಂಗಿ.
ಕೆಲಸ ಮಾಡಿ. ಇಲ್ಲೇ ಜಮಖಂಡ್ಯಾಗ ಒಂದ ಆಯುರ್ವೇದಿಕ್ ಸೆಂಟರ್ ಐತಿ.
ಅಲ್ಲಿ ಮಲ್ಕೊಂಬ BP check.
ಈಗ ಆರಾಮಾಗಿತ್ತು ನೋಡ್ರಿ ಎಲ್ಲ.
ಆರಾಮಾಗೈತ್ರಿ?
ನಾವು ಎಲ್ಲ ಕಡೆ ತೋರಿಸಿದೀವಿ ರೀ.
ಹಾ.
ದುಡ್ಡು ಖರ್ಚಾಗಿತ್ತು, ಆದ್ರೆ ಕ್ಯೂರ್ ಆಗಿಲ್ಲ.
ಹ್ಮ್.
ಇಲ್ಲಿ ಬರೀ 10 ದಿನ ಮೆಡಿಸಿನ್ ಕೊಟ್ರಿ, ಅಷ್ಟಾಗ ಆರಾಮ ಅನ್ಸ್ತು ನಮ್ಮ ತಂಗಿದು.
ಹ್ಮ್ ಹ್ಮ್.
ಹಾಂ, ನಿಮ್ಮ ಮೆಥಡ್ ಹೆಂಗ? BP sugar control ಆಗಿತ್ತಂದ್ರ ರೀ, ನಮಗೆ ಇದು ಭಾಳ ಅನುಕೂಲ ಐತ್ರಿ.
ಹ್ಮ್.
ಏ ಪ್ರಕಾಶ್, ಬಾಯ್ಲಿ.
ಹ್ಞೂ ಸಾವ್ಕಾರ.
ಒಂದು ತಿಂಗಳ ಮ್ಯಾಲ 10 ದಿವಸ ಆತ, ಬಡ್ಡಿ ವಸೂಲಿ ಆಗ್ಯಾವ ಇಲ್ಲ?
ಒಂದ್ ತೊಡೆ ಆಗ್ಯಾವ್ರಿ ಸಾವ್ಕಾರ, ಒಂದ್ ತೊಡೆ ಆಗಿಲ್ರಿ.
ಯಾವ್ಯಾವ ಬಂದಾವ?
ಇಲ್ಲಿ ಬುಕ್ ಐತಿ ಸಾವ್ಕಾರ.
ಹಾ, ತೊಗೊಂಬ ಲೋನು. ಈ ಶಿವಾನಂದ ಕಾಗಿ ಅವ್ರದ್ದು 10 ಲಕ್ಷ ರೂಪಾಯಿ ಬಡ್ಡಿ ಬಂದಿಲ್ಲ, ಏನೂ ಇಲ್ಲ. ಒಂದ್ ತಿಂಗಳ ಮೇಲೆ 10 ದಿವಸ ಆತ. ಆಮೇಲೆ ಈ ರವಿ ರಾವ ಅಸಂಗಿ ಇವ್ರದ್ದು 5 ಲಕ್ಷ ರೂಪಾಯಿ ಐತಿ, ಅವ್ರದ್ದು ಬಂದಿಲ್ಲ. ಆಮೇಲೆ ಗೋರಖ್ನಾಥ್ ರಾವಳೆ 3 ಲಕ್ಷ ರೂಪಾಯಿ ಹೋದಾನ, ಅವ್ರದ್ದು ಇನ್ನ ಬಂದಿಲ್ಲ. ಆಮೇಲೆ ಈ ಜಮಖಂಡಿ ಸೋಮನಾಥ್ ರಾವಳ ಇವಂದ್ ಏನಾತು?
ಹೋಗೇನ್ರಿ ಸಾವ್ಕಾರ, ಬರೇ ಆತಾನ್ರಿ, ಏಕ್ ಲಾಕ್ ಬಂದಿಲ್, ಏಕ್ ಲಾಕ್ ಬಂದಿಲ್, ಬರೇ ಇದ ಆತಾನ್ರಿ.
ಹೌದು ಮಾರಾಯ, ನಾವ್ ಆದಾಗನು ಹಿಂಗ ಆತಾನ, ಏಕ್ ಲಾಕ್ ಬಂದಿಲ್ಲ, ಏಕ್ ಲಾಕ್ ಬಂದಿಲ್ಲ ಅಂತ ಹೇಳಿ. ಮತ್ ಇದು ಇವ್ ಏಕ್ ಲಾಕ್ ಬರುದು ಯಾವಾಗ? ನನ್ ಬಡ್ಡಿ ಬರುದು ಯಾವಾಗ?
ಹೋಗಿ ಬರ್ತೇನೆ ಸಾವ್ಕಾರ ಇನ್ನೊಮ್ಮೆ.
ಹೋಗ್ಬಾ ಮೊದಲ, ಮೊದಲು ಹೋಗ್ಬಾ, ವಸೂಲ್ ಮಾಡ್ಕೊಂಬಾ ಎಲ್ಲ.
ಹ್ಞೂ ಸರ್.
ಈ ಬಡ್ಡಿ ಕಾಲಾಗ ಸಾಕಾಗೈತಿ ನನಗೆ ಗೊತ್ತ.
ಸಾವ್ಕಾರ ನಮಸ್ಕಾರ. ಸಾವ್ಕಾರ ನಮಸ್ಕಾರ ರೀ. ಇವ್ರು ಸಾವ್ಕಾರ ನಮಸ್ಕಾರ.
ಹಾ, ಯಾರ್ ನೀ?
ನಾ ಪರಶುರಾಮ್ ಅದನ್ರಿ.
ಪರಶುರಾಮ, ನಿನ್ನ ಹೆಸರು ಯಾಕೆ ಕೇಳಿಗೆ? ನೀ ಯಾರ?
ನಾ ರಾವಾದಾರ ಪರಶುರಾಮ್ ಅದನ್ರಿ.
ಏ, ನೀ ಯಾರು?
ಹಿಂಗ್ಯಾಕೆ ಇವರು? ಏನ್ ಮಾಡೋದು? ನಾ ಮನುಷ್ಯ ಅದನ್ರಿ ಸಾವ್ಕಾರ. ಸಾವ್ಕಾರ, ನಂಗೆ ಹಂಗ ನಿಮ್ಗೆ ಏನು ಹೇಳ್ತೀವಿ ಅಲ್ರಿ, ಮನಿ ಕಾಗದ ಪತ್ರ ತಂದೇನ್ರಿ, ಒಂದ್ 2 ಲಕ್ಷ ರೂಪಾಯಿ ಬೇಕಾಗ್ಯಾವ್ರಿ.
ಜಾಮೀನಾರ?
ನಾ ಅದನ್ರಿ.
ತಗೋಯಾರ?
ನಾ ತಗೋತೇನ್ರಿ.
ಕೊಡಾಗಿಲ್ಲ.
ನಮ್ಮ ತಂಗಿಗೆ ದವಾಖಾನೆ ತೋರ್ಸೋದೈತ್ರಿ, 2 ಲಕ್ಷ ರೂಪಾಯಿ ಬೇಕಾಗ್ಯಾವ್ರಿ, ದಯವಿಟ್ಟು ಇಲ್ಲ ಅನ್ಬೇಡ್ರಿ.
ಅದ ನೋಡಿ, ಜಾಮೀನ್ ಯಾರ?
ನಾ ಅದನ್ರಿ.
ಮತ್ ರೊಕ್ಕ ತಗೊಳೋರು ಯಾರ?
ನಾ ತಗೋತೇನ್ರಿ.
ಕೊಡುದಿಲ್ಲ, ಕೊಡುದಿಲ್ಲ, ಆಗುದಿಲ್ಲ.
ಕಾಗದ ಪತ್ರ ಅದಾವ್ರಿ ಮನಿವು, ಇವ್ರು ಇಟ್ಕೊಂಡು 2 ಲಕ್ಷ ರೂಪಾಯಿ ದಯವಿಟ್ಟು ಕೊಡ್ರಿ.
ಅದಕ್ಕೆ ಇಬ್ರು ಜಾಮೀನ್ ಬೇಕು ಅದಕ್ಕೆ.
ಎಲ್ಲಿ ಹುಡ್ತಾರೆ ಕೂತ್ಕೋದ್ರಿ? ಕಾಗದ ಪತ್ರ ತಗೋರಿ ಸಾವ್ಕಾರ, ಇದ್ರ ಮ್ಯಾಗ ಕೊಡ್ರಿ.
ಇವ್ರು ತಗೋ, ಐಸ್ ಕ್ರೀಮ್ ಹಚ್ಚಿ ನೆಕ್ಕೋಗ.
ಭಾಳ ಆಕಾವ್ರಿ ಸಾವ್ಕಾರ.
ನೀರ್ ಹಾಕಿ ತೊಳಿ, ಭಾಳ ಹಾಕಿದ್ರೆ.
ಸಾವ್ಕಾರ, ನಮ್ಗೆ ನಿಮ್ಗೆ ಏನು ಉತ್ತರ ಕೊಡೋದು ಗೊತ್ತಾಗೋದ್ರಿ. ದಯವಿಟ್ಟು 2 ಲಕ್ಷ ರೂಪಾಯಿ ಕೊಡ್ರಿ ಸಾವ್ಕಾರ.
ಯಾವ್ದು ಆಗುದಿಲ್ಲ, 1 ಲಕ್ಷ ರೂಪಾಯಿ ಕೊಡ್ತೀನಿ ತಗೋ.
ಸಾವ್ಕಾರ, 1,50,000 ರೂಪಾಯಿ ಕೊಡ್ರಿ.
ಆಗುದಿಲ್ಲಪ್ಪ, 1 ಲಕ್ಷ ರೂಪಾಯಿ ಕೊಡ್ತೀನಿ ನೋಡ, ತಗೋ.
1.5 ಲಕ್ಷ ರೂಪಾಯಿ.
1.5 ಲಕ್ಷ?
ಹ್ಞೂ ರೀ.
ಹಾ, 1.5 ಲಕ್ಷ ರೂಪಾಯಿ ಯಾವಾಗ ಕೊಡವ ನೀವು ವಾಪಸ್?
2 ತಿಂಗಳು ಸಾವ್ಕಾರ.
ಯಾವ ತಾರೀಕಿಗೆ ಕೊಡ್ತಿ?
1ನೇ ತಾರೀಕು ಕೊಡ್ತೀನಿ ಸಾವ್ಕಾರ.
1ನೇ ತಾರೀಕ? 1ನೇ ತಾರೀಕು ಅಂದ್ರೆ ಯಾವಾಗ ಬರ್ತೈತೆ ಅದು?
ಏನು ಅಡ್ಬಿಟ್ಟದ ನೀವು ಕಿವುಡ್ ಸಾವ್ಕಾರ, ಮಾಡ್ತಾನೆ ಗಪ್ನಿ. 2ನೇ ತಾರೀಕು ಯಾವ ವಾರ ಬರ್ತದೆ ಸಾವ್ಕಾರ?
2ನೇ ತಾರೀಕು ಯಾವಾಗ ಬರ್ತೈತೆ? 3ನೇ ತಾರೀಕು ಯಾವಾಗ ಬರ್ತೈತಿ?
ಸಾವ್ಕಾರ, 4ನೇ ತಾರೀಕು ಯಾವ ವಾರ ಬರ್ತೈತಿ ಹೇಳ್ರಲ್ಲ.
ಸಾಲ ಬೇಕೋ ಬೇಡ ನಿನಗೆ?
ಸಾವ್ಕಾರ, ಬೇಕ್ರಿ.
ಹಾ, ಮತ್ತೆ ಹೇಳಿದ್ರೆ 1ನೇ ತಾರೀಕು ವಾರ ಯಾವಾಗ ಬರ್ತೈತಿ?
ಸಾವ್ಕಾರ, 2ನೇ ತಾರೀಕು ಯಾವ ವಾರ ಬರ್ತೈತ್ರಿ?
3ನೇ ತಾರೀಕು ಯಾವಾಗ ಬರ್ತೈತಿ?
4ನೇದು ಯಾವಾಗ ಬರ್ತೈತಿ ಹೇಳ್ರಿ.
ನಿಂಗೆ ಸಾಲ ಬೇಕೋ ಬೇಡ?
ಬೇಕ್ರಿ ಸಾವ್ಕಾರ, ಬೇಕ್ರಿ.
ನೀವು ಮತ್ತೆ ಹೇಳ, ಮತ್ತೆ ಯಾವಾಗ ಬರ್ತೈತಿ ಅಂತ ಹೇಳಿದ್ದ ಕೊಡ್ತೇನೆ.
ಬೇಕ್ರಿ ಸಾವ್ಕಾರ. ಸಾವ್ಕಾರ, ನಮ್ಗೆ ತಿಳಿಯಲ್ರಿ, ಒಟ್ಟು 2 ತಿಂಗಳು ಬಿಟ್ಟು ಕೊಡ್ತೇನೆ ರೀ ನಾ.
1ನೇ ತಾರೀಕು ಕೊಡ್ತೀ?
ಹಾಂ, ಕೊಡ್ತೇನೆ ಸಾವ್ಕಾರ.
1ನೇ ತಾರೀಕು ಕೊಡ್ಲಿಲ್ಲ ಅಂದ್ರೆ, ಗಂಟಾ ಬಡ್ಡಿ ಎಲ್ಲ ಕೊಡ್ಲಿಲ್ಲ ಅಂದ್ರೆ ನಿಮ್ ಮನಿ ನನ್ನ ಹೆಸರಲ್ಲೇ ಮಾಡ್ಕೊಳಕತ್ ಮತ್ತೆ.
ಹಾಂ. ಹ್ಞೂ ರೀ.
ಹಾ.
ಹ್ಞೂ ರೀ.
ಮತ್ ನೋಡ್, ಮತ್ತೆ ಯೋಚನೆ ಮಾಡ.
ಆಯ್ತು ರೀ ಸಾವ್ಕಾರ, ಕೊಡ್ತೇನೆ ರೀ.
ಹಾ, 1ನೇ ತಾರೀಕು ಕೊಡ್ತೀಯ?
ಕೊಡ್ತೇನೆ ರೀ.
ಕೊಡ ಹಾಕು.
ಸಾವ್ಕಾರ, ಇನ್ನೂ ಕೊಟ್ಟಿವಲ್ರಿ.
ತಾಯಿ ಕಾಯಿ ಪತ್ರ ಇದು ನಿನ್ನ ಅಕೌಂಟ್ ನಂಬರ್ ಅಂತಾನೆ.
ಆಯ್ತು ರೀ ಸಾವ್ಕಾರ.
ಅಕೌಂಟ್ ನಂಬರ ನಮ್ಮ PN card ಕೊಟ್ಟು ಹೋಗ.
ಹಾಂ ರೀ.
ಏನ ನಿನ್ನ ಅಕೌಂಟ್ಗೆ ರೊಕ್ಕ ಜಮಾ ಆಕ್ಕ 1.5 ಲಕ್ಷ ರೂಪಾಯಿ.
ಹಾಂ. ಹಾಂ ರೀ.
ಹಾ.
ಆಯ್ತು ರೀ.
ಹೋಗೇನು.
ಆಯ್ತು ರೀ ಸಾವ್ಕಾರ, ಉಪಕಾರ ಆಯ್ತು ರೀ.
ಹೋಗೋಣ.
ಮನಿ ಫೋನ ಏನು ಕೇಳ್ತಾಳೆ ಏನೋ ಮಾರಾಯ. ಹಲೋ.
ಹಲೋ ರೀ.
ಇತ್ತು.
ಟ್ರೆಜರಿ ಓಪನ್ ಐತ್ರಲ್ಲ?
ಹ್ಞೂ.
ಮನಿ ಕಾಗದ ಪತ್ರ ಕಾಣುವಲ್ವಾಗ್ಯಾವ್ರಿ.
ಕಾಗದ ಪತ್ರ ನಾನು ತಂದಾನೆ ಹೋಗ್ತಾನೆ.
ಯಾಕ್ರಿ?
ಸಾವ್ಕಾರ ಕಡೆ ಹೋಗಿನಿ, ಅವ್ರ ನಿಟ್ಟ ಸಾಲ ತಂದಾನೆ.
ಈಗ್ಯಾಕ್ ಸಾಲ ತಂದಿರಿ?
ನಮ್ಮ ತಂಗಿ ದವಾಖಾನೆ ತೋರ್ಸೋದತ್ತೆ.
ನಿಮ್ ತಂಗಿಗ್ ದವಾಖಾನಿಗ್ ತೋರಿಸ್ತೀರಿ? ಆಕಿ ಗಂಡ ಇಲ್ಲೇನ? ಆಕಿ ಗಂಡ ತೋರಿಸ್ತಾನ್ರಲ್ಲ, ನಿಮ್ಗ್ಯಾಕ್ ಬೇಕು?
ಹಂಗಲ್ಲ, ಇಲ್ಲೆಲ್ಲ ಲೋಕಲ್ ತೋರ್ಸ್ಯಾರ ಅವ್ರ. ಇನ್ನು ಮುಂದೆ ದೊಡ್ಡ ದವಾಖಾನೆ ಹೋಗಕ್ಕೆ ಗಂಡನ ಕಡೆ ರೊಕ್ಕ ಇಲ್ಲ ಆಗ್ಯಾವ.
ರೊಕ್ಕಿಲ್ಲ? ರೊಕ್ಕ ಇರ್ಲಿಕ್ಕರ ನೀವು ಸಾಲ ತೆಗೆದು ಕೊಡೋರು? ಇದೇ ನನಗ್ ಸರಿ ಅನಸ್ಲಿಲ್ಲ.
ಹಂಗೆ ತಿಳ್ಕೊಬೇಡ.
ನನಗ ಮೊಳಕಾಲ್ ನೋಸಾಕತೈತಿ, ಒಂದ್ ವರ್ಷ ಆತ್ ನಿಮಗ್ ಹೇಳಾಕತ್ತೇನಿ.
ನನ್ ಕೆರ ಮಾಡೋರೆಗಿರಿ.
ಹಂಗೆ ತಿಳ್ಕೊಬೇಡ.
ಈಗ ನಿಮ್ ತಂಗಿಗೆ ಆರಾಮಿಲ್ಲ, ನಾನ ಮನಿ ಕಾಗದ್ ಪತ್ರ ಇಟ್ಟ ಸಾಲ ತಂದಿರಿ.
ತೋ ತೋ ತೋ, ನಿಂಗೆ ಏನು ಹೇಳುದ? ಇನ್ನು 2 ತಿಂಗಳದಾಗ ಕಾಗದ ಪತ್ರ ವಾಪಸ್ ತರ್ತಾನ, ಅವ್ನ ಸಾಲ ಮುಟ್ಟಿಸ್ತಾನ.
ಇದೇ ನನಗ್ ಸರಿ ಅನಸ್ಲಿಲ್ಲ. ಈಗ ನೀವ್ ಕಾಗದ್ ಪತ್ರ ವಾಪಸ್ ತರ್ಲಿಲ್ಲ ಅಂದ್ರ ನಾ ಏನ್ ಮನ್ಯಾಗಿರಂಗಿಲ್ಲ, ತವ್ರ ಮನಿಗ್ ಹೋಗ್ತೀನಿ.
ಬ್ಯಾಡ, ಹೇಳುದು ಕೇಳ, ಹೋಗಬೇಡ.
ಇಲ್ಲ ಇಲ್ಲ, ನಾ ತವ್ರ ಮನಿಗ್ ಹೋಗಾಕೆ.
ಬ್ಯಾಡ, ಹೋಗ್ಬೇಡ.
ಕಾಗದ್ ಪತ್ರ ತಗೊಂಡಾರಿ, ಹೋಗಾಕಿನ.
ಓ, ಏನು ಸ್ವಲ್ಪ ಅರ್ಥ ಮಾಡ್ಕೋರ.
ಬರೋಡ್ಗಿನ ಇರಂಗಿಲ್ಲ ನೋಡ್ರಿ ಇಲ್ಲೇ. ಇಲ್ಲಿ ಹೋಗಾಕಿನ, ಬರೋಡ್ಗೆ ಇರಂಗಿಲ್ಲ ನೋಡ್ರಿ. ಹೋಗ್ತೇನ್ ನೋಡ್ರಿ ನಾ.
ಹೋಗ್ಬೇಡ ಪ್ಲೀಸ್, ಹೋಗ್ಬೇಡ ಚಿತ್ತು, ಹೋಗ್ಬೇಡ.
ಇಲ್ಲಿ ಹೋಗಾಕಿನ, ಬರೋಡ್ಗೆ ಇರಂಗಿಲ್ಲ ನೋಡ್ರಿ.
ಏ ಚಿತ್ತು, ಓ.
ಈ ಹೆಂಡತಿಯರಿಗೆ ಅವ್ರ ಗಂಡುಗಳ ಅಕ್ಕ ತಂಗಿಯರನ್ನ ಕಂಡ್ರೆ ಯಾಕೆ ಸಿಟ್ಟು ಬರ್ತೈತೋ ಏನೋ.
ಹಲೋ ತಂಗಿ,
ಆ ಹೇಳಣ್ಣ.
ನೀ ಬಂದ್ಬಿಡಿಯವ,
ಈಗ
ನೀ ತಯಾರಾಗಿ ಬಾ, ದೊಡ್ಡ ದವಾಖಾನೆ ಹೋಗುನು.
ರೊಕ್ಕದ ವ್ಯವಸ್ಥೆ ಇಲ್ಲ, ಏನಿಲ್ಲ.
ರೊಕ್ಕದ ವ್ಯವಸ್ಥೆ ಮಾಡಿ ಬಾ,
ಆಯ್ತಳಣ್ಣ.
ನೀ ಬಾ ನೀ.
ಹ್ಞೂ, ಆಯ್ತಳಣ್ಣ.
ಹಾ ಬಾ, ಇರ್ಲಿ.
ಹ್ಞೂ.
ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿ ಕೂತ್ಲು. ಏನು ಸಾಲ ಏನು ತೀರ್ಸಂಗಿಲ್ಲ ಅನ್ನ? 2 ತಿಂಗಳದಾಗ ಸಾಲ ತೀರ್ಸಿ ಕಾಗದ ಪತ್ರ ತೊಗೊಂಬರ್ತಂತ ಹೇಳ್ತಾನ, ಕೇಳಕತ್ತ ಏರಿಲ್ಲ. ಹೋಗಿ ಕುಂಡ್ರಲ್ಲ, ನಮ್ಮ ತಂಗಿಗೆ ಆರಾಮಾದ್ರೆ ಸಾಕು ನನಗೆ.
ಹಾ, ಹೇಳ್ರಿ, ಏನ್ ತ್ರಾಸ ಐತ್ರಿ?
ಹೊಟ್ಟೆ ನುಸ್ತಂತಲ್ರಿ, ಏನು ತೋರ್ಸಿದ್ರು ಕಡಿಮೆ ಅಲ್ರಿ.
ಹ್ಮ್. ಏನಾಗ್ಬೇಕ್ರಿ ಅವ್ರ ನಿಮ್ಗ?
ನಮ್ಮ ತಂಗಿ.
ಹೌದ್ರಿ. ಎಷ್ಟ್ ದಿವ್ಸ ಆತವಿ?
6 ತಿಂಗಳ ಮೇಲೆ ಆತ್ರಿ.
ಪೇಷಂಟ್ ನೀವು ಏನ ಅವ್ರು? ಸರಿ, ಚೆಕ್ ಮಾಡ್ತೀನಿ ನೋಡ್ರಿ.
ಕಂಡೀಷನ್ ಭಾಳ ಕ್ರಿಟಿಕಲ್ ಐತ್ರಿ, ಸ್ಕ್ಯಾನಿಂಗ್ ಮಾಡ್ಬೇಕಾಕತ್ರಿ.
ಸ್ಕ್ಯಾನಿಂಗ್ ರೀ?
ಹಾ ಹೌದ್ರಿ, ಸ್ಕ್ಯಾನಿಂಗ್ ಮಾಡ್ಬೇಕ್ರಿ.
ಅದೇ ಸ್ವಲ್ಪ ಹೊಟ್ಟೆ ನೋವು ಸ್ಕ್ಯಾನಿಂಗ್.
ಡಾಕ್ಟರ್ ನೀವೇನ್ ಅವ್ರು? ಸ್ಕ್ಯಾನಿಂಗು ಪ್ಲಸ್ ಥೈರಾಯ್ಡ್ ಎರಡು ಟೆಸ್ಟ್ ಆಗ್ಬೇಕ್ರಿ.
ಸ್ಕ್ಯಾನಿಂಗ್ ಆತ್ರಿ, ಥೈರಾಯ್ಡ್ ಯಾಕ್ರಿ ಮೇಡಮ್? ಹೊಟ್ಟಿಗೆ ಥೈರಾಯ್ಡ್ಗೆ ಏನು ಸಂಬಂಧ?
ನೀವು ಡಾಕ್ಟರ್ ಏನ್ ನಾವು ಡಾಕ್ಟರ್? ಥೈರಾಯ್ಡ್ ಸಮಸ್ಯೆ ಇದ್ರ ಅದಕ್ ಟ್ರೀಟ್ಮೆಂಟ್ ಬೇರೆ ಬರ್ತೈತ್ರಿ,
ಹಾಂ.
ಹೊಟ್ಟಿ ಸಮಸ್ಯೆ ಇದ್ರ ಅದಕ್ ಬೇರೆ ಟ್ರೀಟ್ಮೆಂಟ್ ಬರ್ತೈತ್ರಿ. ಸುಮ್ ಹೇಳ್ದಟ್ ಮಾಡಿಸ್ರಿ. ಹೆಂಗ್ ಮಾಡ್ತೀರಿ?
ಹ್ಞೂ, ಆಯ್ತು.
ಅಷ್ಟ ಅಲ್ಲ, ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಇವೆಲ್ಲ ಆಗ್ಬೇಕ್ರಿ.
ಎಲ್ಲ ರೀ, ಈ ಸಣ್ಣ ಹೊಟ್ಟೆ ನೋವಿಗೆ ಇಷ್ಟೆಲ್ಲ ಟೆಸ್ಟ್ ರೀ?
ನೋಡ್ರಿ, ಅಟ್ಟ ಶಾನೆ ಇದ್ರಿ ಅಂದ್ರೆ ಇಲ್ಲ ಕರ್ಕೊಂಡ್ ಬರ್ಬೇಕ್ರಿ.
ಆಯ್ತು.
ತಗೋರಿ, RBC, CBC, urine test, blood test, scanning, thyroid test ಇವೆಲ್ಲ ಮಾಡಿಸ್ಕೊಂಬರ್ರಿ.
ಹಾಂ.
ರಿಪೋರ್ಟ್ ನೋಡಿದ್ಮೇಲೆ ಮಾತಾಡ್ತೇನ್ರಿ. ಗೊತ್ತನ್ರಿ ಇವ್ರ ರಿಪೋರ್ಟ್? ಹಾ ಸರಿ.
ಹೇಳಿ.
ಬ್ಲಡ್ ಟೆಸ್ಟ್ ನಾರ್ಮಲ್ ರೀ, ಯೂರಿನ್ ನಾರ್ಮಲ್, ಥೈರಾಯ್ಡ್ ಇದು ನಾರ್ಮಲ್ ಐತ್ರಿ.
ಹಾಂ. ಹಾಂ, ಚಲೋ ಆತ್ರಿ.
ಸ್ಕ್ಯಾನಿಂಗ್ ಇದು ನಾರ್ಮಲ್ ಐತ್ರಿ, ಆದ್ರೆ ಕ್ಲಿಯಾರಿಟಿ ಇಲ್ರಿ ಇದ.
ಹೌದ್ರಿ.
ಈಗ ಒಂದ್ ವಾರದ ಮೆಡಿಸಿನ್ ಕೊಡ್ತೇನ್ರಿ, ಅವ್ನ್ ತಗೋರಿ.
ಹಾಂ ರೀ. ಹಾಂ ರೀ.
ಇನ್ನೊಂದ್ ಟೆಸ್ಟ್ ಬರ್ದ್ ಕೊಡ್ತೇನ್ರಿ, ಅದ ನಮ್ಮಲ್ಲಿ ಇಲ್ರಿ, ಅದನ್ನ ಹೊರಗ್ ಮಾಡಿಸ್ಕೊಂಬರ್ರಿ.
ಇನ್ನೊಂದು ಟೆಸ್ಟ್ ರೀ?
ಹಾ, ಇನ್ನೊಂದ್ ಟೆಸ್ಟ್ ರೀ ಮಾಡಿಸ್ಬೇಕಾಕೈತ್ರಿ, ಇನ್ನೊಂದು ಮಾಡಿಸ್ಬೇಕ್ರಿ. ಇದು ಕ್ಲಿಯರ್ ಬರ್ಲಿಲ್ಲ ಅಂದ್ರ ಮತ್ತೊಂದು ಮಾಡಿಸ್ಬೇಕ್ರಿ. ನಿಮಗ್ ನಿಮ್ ತಂಗಿ ಆರಾಮಾಗೋದ್ ಬೇಕಾಗೈತಿಲ್ರಿ?
ಆರಾಮಾಗುತ್ತೆ.
ಹಾ, ಈಗ ಒಂದ್ ವಾರದ ಮೆಡಿಸಿನ್ ಕೊಡ್ತೇನ್ರಿ, ಅವ್ನ್ ತಗೋರಿ.
ಹಾಂ ರೀ.
ಆ ಟೆಸ್ಟ್ ಮಾಡಿಸ್ಕೊಂಡ ಆಮೇಲೆ ಬಂದ್ ಭೇಟಿ ಆಗ್ರಿ.
ಬೆಳಗಾವಿಗೆ ತೋರಿಸು, ಬೆಳಗಾವಿಗೆ ತೋರಿಸು, ಏನು ಬೆಳಗಾವಿ ದವಾಖಾನಿಗೆ ತೋರಿಸೋದು? ಬರೀ ಮಾತು ಎತ್ತಿದ್ರೆ ಸ್ಕ್ಯಾನಿಂಗ್, ಟೆಸ್ಟಿಂಗ್. ಇನ್ನು ಬೆಂಗಳೂರಾಗ ದವಾಖಾನೆಗಳು ಚಲೋ ಅದಾವ ಅನಿಸ್ತೈತಿ. ಯಾಕಂದ್ರೆ ಭಾಳ ಮಂದಿ ಹೇಳ್ಯಾರ ಬೆಂಗ್ಳೂರಿಗೆ ತೋರಿಸೋದು. ಅದೊಂದು ಪ್ರಯತ್ನ ಮಾಡೇ ಬಿಡ್ತಾನೆ.
ಕೊಡ್ರಿ. ಹೇಳಮ್ಮ, ಏನ್ ಪ್ರಾಬ್ಲಮ್?
ಹೊಟ್ಟಿ ನೋಸಾತೈತ್ರಿ. 6 ತಿಂಗಳಾತ್ರಿ ಹೊಟ್ಟಿ ನೋಸಾಕೈತ್ರಿ.
ಬರ್ರಿ ನೋಡು. ಕೊಡ್ರಿ ಸಿಸ್ಟರ್, ಇವ್ರದ BP check ಮಾಡಿ.
ಮೇಡಮ್ ರೀ, 185.
185ನಾ? ನೋಡಿ ಸರ್, ಇವ್ರದ್ದು ಕಂಡೀಷನ್ ಭಾಳ ಕ್ರಿಟಿಕಲ್ ಇದೆ, ಆಪರೇಷನ್ ಮಾಡಬೇಕಾಗ್ತದೆ.
ಆಪರೇಷನ್ ರೀ? ಆಯ್ತು ರೀ. ಮೇಡಮ್ ಅವ್ರ, ಎಷ್ಟು ದಿನ ಇರ್ಬೇಕಾಕತ್ರಿ ಇಲ್ಲಿ?
ಒಂದ್ 8 ದಿನ ಇರ್ಬೇಕಾಕೈತಿ.
ಎಷ್ಟು ಖರ್ಚಾಗ್ಬೋದು ರೀ?
ಅಂದಾಜು ಒಂದ್ 2 ಲಕ್ಷ ಆಗ್ಬಹುದು, ಅದಕ್ಕೆ ಜಾಸ್ತಿ ಏನಾಗಲ್ಲ.
2 ಲಕ್ಷ ರೀ?
2 ಲಕ್ಷ ಆಗ್ಬೋದು.
ಆಪರೇಷನ್ದ 2 ಲಕ್ಷ, ಇನ್ನು ಇರೋದು ಔಷಧದು ಹಂಗೆ. ಮೊದಲ ಈ ಬೆಂಗಳೂರಾಗ ನಮ್ಮ ಸಂಬಂಧಿಕರು ಯಾರೂ ಇಲ್ಲ. ಈ ದವಾಖಾನೆಯವ್ರು ನೋಡಿರ ದುಡ್ಡಿನ ಮ್ಯಾಗ ನಿಂತಾರು. ಸುಮ್ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಲೇನ? ನಮ್ಮ ತಂಗಿ ಜೋಡಿ ಡಿಸ್ಕಷನ್ ಮಾಡಿ ನಿರ್ಧಾರ ತಗೊಳ್ಳೋದ ಸರಿ.
ಸ್ವಲ್ಪ ನಮ್ಮ ತಂಗಿ ಕಳ್ಸಿರಲ್ಲ, ನಾವು ಡಿಸ್ಕಷನ್ ಮಾಡ್ಬೇಕು.
ಸಿಸ್ಟರ್, ಪೇಷಂಟ್ಗೆ ಕರ್ಕೊಂಡ್ ಬನ್ನಿ.
ತಂಗಿ, ಆಪರೇಷನ್ ಖರ್ಚು 2 ಲಕ್ಷ, ಅದಕ್ಕಿಂತ ಜಾಸ್ತಿ ಆಗುತ್ತೆ.
ಬೇಡ ಅಣ್ಣ, ಆಪರೇಷನ್ ಬೇಡ, ಹೋಗೋಣ ಊರಿಗೆ.
ಇಲ್ಲಿ ತನಕ ಬಂದು ಮಾಡ್ಕೊಂಡು ಹೋದ್ರೆ ಚಲೋ.
ಬೇಡ ಅಣ್ಣ.
ಮೇಡಮ್, ನಾವು ಇನ್ನೊಂದ್ಸರಿ ಬರ್ತೀವ್ರಿ. ಈಗ ನಮ್ದು ಡಿಸ್ಚಾರ್ಜ್ ಮಾಡಿಬಿಡ್ರಿ ನೀವು.
ನೋಡ್ರಿ, ಪೇಷಂಟ್ಗೆ ಏನಾರ ಆತಂದ್ರ ಜವಾಬ್ದಾರಿ ನಾವಲ್ಲ. ಪೇಷಂಟ್ ಬಾಳ ಸೀರಿಯಸ್ ಐತಿ, ಆಪರೇಷನ್ ಮಾಡಬೇಕು.
ಬೇಡ ಅಂತಾರ ನಮ್ಮ ತಂಗಿ. ಇನ್ನೊಂದ್ಸಲಿ ನಾವು ಮತ್ತೆ ಬಂದು ಭೇಟಿ ಹಾಕಿವ್ರಿ. ನಮ್ದು ಡಿಸ್ಚಾರ್ಜ್ ಮಾಡಿಬಿಡ್ರಿ, ಹೋಗಿ.
ಇದನ್ನ ಸ್ಪೆಷಲ್ ಕೇಸ್ ಐತಿ, ಡಾಕ್ಟರ್ಗೆ ಕರ್ಸಾಕತ್ತೀವ್, ಅಮೌಂಟ್ ಪೇ ಮಾಡಿದೀವ್. ನೀವು ಸಡನ್ಲಿ ಹಿಂಗ್ ಡಿಸಿಷನ್ ಮಾಡಿದ್ರೆ ಹೆಂಗ?
ಇಲ್ರಿ ಮೇಡಮ್, ಇನ್ನೊಂದ್ಸರಿ ಬರ್ತೀವಲ್ರಿ ನಾವು.
ಹಂಗಾದ್ರೆ 70,000 ರೂಪಾಯಿ ತುಂಬ ಹೋಗ್ರಿ.
70,000? ಆಪರೇಷನ್ ಮಾಡಿಲ್ಲ, ಏನೂ ಇಲ್ಲ, 70,000 ರೂಪಾಯಿ ಹೆಂಗ್?
ನಾವ್ ಮೊದಲ್ ಪೇ ಮಾಡೀವ್ರಿ ಅಲ್ಲಿ ಅಮೌಂಟ್.
ನಮ್ಗೇನ್ ಸಂಬಂಧ ರೀ ಅದು?
ನೀವ್ ಮೊದಲ್ ಹೂ ಅಂದಿರಿಲ್ಲೋ, ನಾವ್ ಅಮೌಂಟ್ ಪೇ ಮಾಡಿದೀವ್. 70,000 ರೂಪಾಯಿ ಕೊಟ್ಟು ಹೋಗ್ರಿ ನೀವು.
ಇಲ್ಲಿ ಯಾಕರ ಬಂದಿವು?
ಇಲ್ಲ ಅಂತಂದ್ರ ಆಪರೇಷನ್ ಮಾಡ್ಕೊಂಡ್ ಹೋಗ್ರಿ. ನಾವೇನ್ ಬ್ಯಾಡತ್ತೀವಿ ನಿಮ್ಗ?
ಬೇಡ, ನಮ್ಮ ತಂಗಿ ಬೇಡ ಅನ್ನಕತ್ತಾಳ, ನಾವು ಹೋಗ್ತೀವ್ರಿ, ಪ್ಲೀಸ್.
ನಿಮಗ ಬ್ಯಾಡ ಅಂದ್ರ 70,000 ರೂಪಾಯಿ ಅಮೌಂಟ್ ಪೇ ಮಾಡಿ ಹೋಗ್ರಿ.
70,000 ರೂಪಾಯಿ ಹೆಂಗ್ ಕೊಡೋಣ್ರಿ? ಆಪರೇಷನ್ ಇಲ್ಲ, ಏನಿಲ್ಲ. ಅಡ್ವಾನ್ಸ್ ಆಗಿ 50,000 ರೂಪಾಯಿ ಕಟ್ಕೊಂಡಿರಿ, ಸ್ಕ್ಯಾನಿಂಗು ಅದು ಇದು ಅಂತ ಹೇಳಿ.
ನೋಡ್ರಿ, ಇನ್ನೊಮ್ಮೆ ವಿಚಾರ ಮಾಡ್ರಿ.
ತಂಗಿ.
ಮಾಡ್ಕೊಳತ್ತನ.
ಬೇಡ ಅಣ್ಣ, ನಾ ಸತ್ರ ಸಾಯ್ತು, ನಾ ಹೋಗೋಣ.
ಯವ್ವ, ಹಿಂಗ್ ಅನ್ಬೇಡ ಯವ್ವ. ನೋಡ್ರಿ ಮೇಡಮ್, ಪ್ಲೀಸ್ ದಯವಿಟ್ಟು ನಮ್ಗೆ ಡಿಸ್ಚಾರ್ಜ್ ಮಾಡಿಬಿಡಿ, ನಾವು ಹೋಗ್ತೀವಿ.
ಹಂಗಾದ್ರ ಕೌಂಟರ್ನಾಗ 70,000 ರೂಪಾಯಿ ತುಂಬ ಹೋಗ್ಬಿಡ್ರಿ.
ಅಣ್ಣ, ಯಾಕಣ್ಣ ಟೆನ್ಷನ್ ಆಗಿದ್ದಿ?
ಏನಿಲ್ಲ, ಏನಿಲ್ಲ.
ದುಡ್ಡು ಭಾಳ ಖರ್ಚದಣ್ಣ.
ಏನಿಲ್ಲ ತಂಗಿ, ಅದೇ ತಿಳ್ಕೊಬೇಡಿ.
ಇನ್ನು ಎಲ್ಲಿ ತೋರಿಸ್ಬೇಡಣ್ಣ, ದುಡ್ಡು ಭಾಳ ಖರ್ಚಾಗತ್ತವಣ್ಣ, ಇನ್ನು ಎಲ್ಲಿ ತೋರಿಸ್ಬೇಡ ಒಟ್ಟ ಅಣ್ಣ. ಎಲ್ಲೂ ಕಡಿಮೆ ಆಗತ್ತೆ, ಎಲ್ಲೂ ಹೋಗುದು ಬೇಡಣ್ಣ.
ಹಂಗ ಅನ್ಬೇಡವ ತಂಗಿ. ನನ್ನ ಪ್ರಯತ್ನ ನಿನ್ನ ಹೊಟ್ಟೆ ನೋವು ಕಡಿಮೆ ಆಗುವವರೆಗೂ ಮಾಡ್ತಾನೆ ತಂಗಿ ನಾ. ನೀ ಚಿಂತೆ ಮಾಡಬೇಡ.
ಬೇಡಣ್ಣ.
ದೇವರದಾನ ಸುಮೀರು, ದಾರಿ ತೋರಿಸ್ತಾನ.
ಯಾರ್ರಿ?
ಬಾ ತಮ್ಮ.
ಯಾಕೋ ಟೆನ್ಷನ್ ಆಗದಿರಲ್ಲ?
ಏನ್ ಹೇಳ್ತಮ್ಮ, ಬಾ ಕುಂಡ್ರು.
ಬರ್ರಿ.
ನಿಮ್ಮ ಅಕ್ಕಾಗ ಹೊಟ್ಟೆ ನೋವು ಐತಮ್ಮ, ಎಲ್ಲಿ ತೋರಿಸಿದ್ರು ಕಡಿಮೆ ಆಗೋಲ್ದಾಗೈತಿ. ಅದ ಟೆನ್ಷನ್ದಾಗ ಕೂತಿದ್ವಿ.
ಎಲ್ಲೆಲ್ಲಿ ತೋರ್ಸಿರಿ ಈಗ?
ಭಾಳ ಕಡೆ ತೋರಿಸಿವು, ಬೆಳಗಾವ್ ತೋರಿಸಿದೆವು, ಹುಬ್ಳಿಗೆ ತೋರಿಸಿದೆವು, ಬೆಂಗಳೂರು ತೋರಿಸಿದೆವು. ಬೆಂಗಳೂರಾಗಂತೂ ಏನು ಹೇಳಬಾರ್ದು.
ನೀವೊಂದು ಕೆಲಸ ಮಾಡ್ರಿ.
ಏನು?
ಇಲ್ಲೇ ಜಮ್ಖಂಡ್ಯಾಗ ದರಪ್ಪ ತೇಲಿ ಅವರ ಬಿಲ್ಡಿಂಗ್ದಾಗ ಅಂಡರ್ಗ್ರೌಂಡ್ದಾಗ ಒಂದು ಆಯುರ್ವೇದಿಕ್ ಸೆಂಟರ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗ್ರಿ. ಯಾಕಂದ್ರ ನಮ್ಮ ಅಕ್ಕಾಗ ಕೈ ನೋವು, ಕಾಲು ನೋವು, ಹೊಟ್ಟೆ ನೋವು ಹಿಂಗಿತ್ರಿ.
ಹ್ಞೂ ಹ್ಞೂ.
ಅಲ್ಲಿ ಹೋಗಾನ ಒಂದೇ ವಾರನಾಗ ಕಮ್ಮಿ ಆತ್ರಿ.
ಹೌದು, ಮತ್ತು ಅದು ಫೋನ್ ನಂಬರ್ ಏನು ಅಡ್ರೆಸ್ ಅದು ಏನೈತೆ?
ಹ್ಞೂ, ಐತಿ ಗಪ್ರಿ. ಅಲ್ಲಿ ಹೋಗಾನ ಪಾಂಪ್ಲೆಟ್ ಕೊಟ್ಟಿದ್ರು. ಹಾಂ, ಐತಿ.
ಚಲೋ ಆತಪ್ಪ, ಇದೊಂದು ಪ್ರಯತ್ನ ಮಾಡಿ ಬಿಡ್ತೀವಿ. ತಂಗಿ, ನೀ ತಯಾರಾಗು.
ಬೇಡ ಅಣ್ಣ.
ಹೋಗವ್ವ, ನಿಂಗೆ ತಿಳಿಯಂಗಿಲ್ಲ, ಹೋಗು.
ಬೇಡ ಅಣ್ಣ ಒಟ್ಟ.
ಇಲ್ಲವಿ, ಹೋಗಿ ನೀ ತಯಾರಾಗು ಹೇಳ್ತೀನಿ. ಇದೊಂದು ಪ್ರಯತ್ನ ಮಾಡೋಲ್ಲ, ಹೋಗಿ ತಯಾರಾಗು. ಹೋಗಿ ಬರ್ತೀವ ತಮ್ಮ ಅಲ್ಲಿ. ಹಾಂ.
ಹೋಗ್ರಿ, ಚಲೋ ಐತ್ರಿ ಅದು ಭಾಳ.
ಹ್ಞೂ, ಆಯ್ತು, ಹೋಗಿ ಬರ್ತೀವಿ.
ನಾನು ಇರ್ತನ.
ಹ್ಞೂ, ಹೋಗಿ ಹೋಗಿ. ಹ್ಞೂ, ಏನು ಕೆಲಸ ಇತ್ತು ಹೇಳಲಿಲ್ಲ, ಮತ್ತೆ ಭೇಟಿ ಆಗೋಣ.
ಮತ್ತೆ
ಹ್ಞೂ.
ಮೇಡಮ್ ಕಡಿತಿದ್ದಾರ್ರಿ, ಒಳಗೆ ಹೋಗ್ರಿ.
ಹಾಂ, ಹೇಳ್ರಿ, ಏನು ತ್ರಾಸ ಐತ್ರಿ?
ಹೊಟ್ಟೆ ನುಸ್ತೈತಂತಾಳ್ರಿ ನಮ್ಮ ತಂಗಿರಿ. ಎಲ್ಲ ಕಡೆ ತೋರಿಸಿವ್ರಿ, ಎಲ್ಲಿನೂ ಆರಾಮ ಅನ್ಸಿಲ್ರಿ.
ಹೌದಾ?
ಅದಕ್ಕೆ ನಿಮ್ಮ ಹೆಸರು ಹೇಳಿದ್ರು, ಇಲ್ಲಿ ಕರ್ಕೊಂಡ್ ಬಂದೆ.
ಓಕೆ, ಎಷ್ಟು ದಿವಸದಿಂದ ಐತಿ ತ್ರಾಸ?
ಒಂದ್ ವರ್ಷ ಆಯ್ತ್ರಿ ಹೊಟ್ಟೆ ನೋವು.
ಹೌದಾ? ಅಲ್ಲಿ ಮಲ್ಕೊಮ್ಮ, BP check ಮಾಡಿ.
ಹ್ಞೂ.
ठीक है, ಬಾ ಮಾಯಿ, ಒಂದು ಸೈಡ್. ಏನು ಹೆದ್ರು ಹಂಗೇನಿಲ್ಲ ರೀ. ಒಂದು ಸ್ಕ್ಯಾನ್ ಮಾಡಿ ನೋಡೋಣ. ಸೊ ಏನೈತೆ ಅಂತ ಕ್ಲಿಯರ್ ಆಗುತ್ತಾ? ಒಂದು ಸ್ಕ್ಯಾನ್ ಮಾಡಿ ನೋಡೋಣ. ಹಾಂ.
ಹಾಂ, ಮಾಡಿ.
ಊರು ಯಾವ್ದು?
ಊರು ಹುನ್ನೂರು.
ಬನ್ನೂರ. ಹಿಡ್ಕೊಮ್ಮ ಸ್ಕ್ಯಾನ್.
ಹಾಂ.
ಆದ್ಮೇಲೆ ಹಿಂಗೆ ತಂದು ಹಿಡ್ಕೊಂಡ್ಬಿಡಮ್ಮ. ಓಕೆ, ಪೀರಿಯಡ್ ಆಗೋರೆಲ್ಲ ಬರೋಬರ್ ಆಗುತ್ತಾ?
ಹಾ ರೀ, ಎಲ್ಲ ಕರೆಕ್ಟ್.
ಓಕೆ, ರಿಪೋರ್ಟ್ ಪ್ರಕಾರ ಏನು ಪ್ರಾಬ್ಲಮ್ ಇಲ್ಲ. ಕೆಲವೊಂದು ಟೈಮ್ದಾಗ ಏನಾಗಿರ್ತೈತಿ, ಫುಡ್ ಪಾಯ್ಸನ್ ಆಗೋ ಚಾನ್ಸಸ್ ಇರ್ತೈತಿ. ನೀರು ಅಥವಾ ಫುಡ್ ಪಾಯ್ಸನ್ ಅಂದ ತಕ್ಷಣ ಸ್ವಲ್ಪ ಊಟದಾಗ ವೇರಿಯೇಷನ್ ಆದ್ರೂ ಕೂಡ ಹಂಗೆ ಆಗ್ತಿರ್ತೈತಿ. ಆಮೇಲೆ ಇನ್ನೊಂದು ಏನಂದ್ರೆ ಕಳ್ಳಿಗೆ ಬಾವು ಬಂದಿರ್ತೈತಿ. ಸೊ ಬಾವು ಬಂದಿರ್ತೈತಿ, ಆದಷ್ಟು ಸಾಫ್ಟ್ ಫುಡ್ ಅನ್ನ ತಗೋರಿ. ಹೆದ್ರಕ್ ಹೋಗ್ಬೇಡ್ರಿ, ಏನಾಗಂಗಿಲ್ಲ, ವರಿ ಮಾಡ್ಕೋಬೇಡ್ರಿ. ಆಮೇಲೆ ಇದ್ದಾವೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್, ಅವು ನೀವು ಟೆನ್ಷನ್ ತಗೋಬಾರ್ದು. ಟೆನ್ಷನ್ ತಗೊಂಡ್ರೆ ಜಾಸ್ತಿ ಆಗ್ತಿರ್ತೈತಿ. ಹೆದ್ರಕ್ ಹೋಗ್ಬೇಡ್ರಿ.
ಹೇಳೋಗಿಲ್ಲ.
ಹಾಂ, ನಾ ಮೆಡಿಸಿನ್ ಕೊಡ್ತೇನೆ ನಿಮ್ಗೆ ಒಂದು 10 days.
ಹಾಂ.
So 10 days medicine ತಗೋರಿ. 10 ಡೇಸ್ ಆದ್ಮೇಲೆ ಏನತ್ತಲ್ಲ, ಇನ್ನೊಂದ್ಸತಿ ಮತ್ತೊಂದ್ಸತಿ ಚೆಕಪ್ ಮಾಡ್ಸೋಣ. ಸೊ ಏನು ವರಿ ಮಾಡ್ಕೋಬೇಡ್ರಿ, ನಾ ಮೆಡಿಸಿನ್ ಬರ್ಕೊಡ್ತೇನೆ ನಿಮ್ಗೆ. ಮೆಡಿಸಿನ್ ಕಂಟಿನ್ಯೂ ಮಾಡಿ. ಆದಷ್ಟು ಬಿಸಿನೀರು ಕಾಶಿ ಕುಡಿಬೇಕು. ಆಮೇಲೆ ಆಯುರ್ವೇದಿಕ್ ನಾ ಕೊಟ್ಟಿದ್ದ ಮೆಡಿಸಿನ್ ಪ್ರತಿಯೊಂದು ಬಿಸಿನೀರೊಳಗೆ ಹಾಕೊಂಡು ಕುಡಿಬೇಕು. ಏನು ನಿಮ್ಗೆ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಏನಿಲ್ಲ, ವರಿ ಮಾಡ್ಕೋಬೇಡ್ರಿ. ಆದಷ್ಟು ನಿಮ್ಗೆ ಅದರಿಂದ ಬೆನಿಫಿಟ್ಸ್, ಹೊಟ್ಟೆ ನೋವು ಕಮ್ಮಿ ಆಗ್ತೈತಿ, ಮಂತ್ಲಿ ಪ್ರಾಬ್ಲಮ್ ಕಮ್ಮಿ ಆಗ್ತೈತಿ, ನಿದ್ದೆ ಏನಾರ ಪ್ರಾಬ್ಲಮ್ ಇದ್ರೆ ಅದು ಕಮ್ಮಿ ಆಗ್ತೈತಿ. ಸೊ ಬಾಡಿ ಒಳಗೆ ಏನೋ ಆರ್ಗನ್ ಸಿಸ್ಟಮ್ ಪ್ರಾಬ್ಲಮ್ ಇದ್ರೆ ಎಲ್ಲ ಕೂಡ ರಿಕ್ವೈರ್ಮೆಂಟ್ ಆಗ್ತೈತಿ. ಏನು ವರಿ ಮಾಡ್ಕೋಬೇಡ್ರಿ, ಕಮ್ಮಿ ಆಗ್ತೈತಿ.
ನೋಡ್ರಿ, ನಿಮ್ಮ ಕಡೆ ಅಂತ ಬಂದೀವಿ, ಎಲ್ಲ ಕಡೆ ತೋರಿಸಿ ದುಡ್ಡು ಭಾಳ ಹೋಗ್ಯಾವ.
ಇಲ್ಲ, ನಾನು ನಿಮ್ಗೆ ಆರಾಮ್ ಮಾಡ್ಕೊಡ್ತೇನೆ, ಏನು ವರಿ ಮಾಡ್ಕೋಬೇಡ್ರಿ. ಈ ನಮ್ದು ಗುಳಿಗೆ ಅಂಗಡಿ ಐತಿಲ್ರಿ ಆಯುರ್ವೇದಿಕ್.
ಹಾಂ.
ಸೊ ಬಾಜು ಮೆಡಿಕಲ್ ಶಾಪ್ ಆಯುರ್ವೇದಿಕ್ ಐತಿ. ಹರಗೆ 10 ml, ಸಂಜೆಗೆ 10 ml.
ಇದು ರೀ.
ಹಾಂ, ಒಂದು ಗ್ಲಾಸ್ ಬಿಸಿನೀರೊಳಗೆ ಹಾಕಿ ತಗೋಬೋದು.
ಹಾಂ, ಮುಂಜಾನೆ ಸಾಯಂಕಾಲ ಸ್ವಲ್ಪ.
2 ಟೈಮ್ಸ್.
ಓಕೆ.
ಆಮೇಲೆ ಇದು ಏನು ಮಾಡ್ರಿ, ಇದು 2 ಟೈಮ್ಸ್.
ಹಾಂ.
ಮಾರ್ನಿಂಗ್ ಒಂದು ಗ್ಲಾಸ್ ನಾವು ಬಿಸಿನೀರೊಳಗೆ ಒಂದು ಚಮಚಿ, ರಾತ್ರಿ ಮಲ್ಕೊಳ್ಳೋಕೆ ಒಂದು ಚಮಚಿ.
ಹಾಂ. ಹಾಂ.
ತ್ರಿಫಳ ಐತ್ರಿ ಇದು ಆಯುರ್ವೇದಿಕ. ಸೊ ಇದರಿಂದ ಹೊಟ್ಟೆ ನೋವು ಕಮ್ಮಿ ಆಗ್ತೈತಿ, ಲಿವರ್ ಟಾನಿಕ್ ಐತಿ.
ಹಾಂ. ಹಾಂ.
ಎರಡು ಕೂಡ ಮಿಕ್ಸ್ ಮಾಡ್ಕೊಂಡ್ರೆ ನಡೀತೈತಿ ಬಿಸಿನೀರು.
ಹಾಂ.
ಇದು ಪಿತ್ತಿನ ಟ್ಯಾಬ್ಲೆಟ್ ಐತಿ. ಹರಗೊಂದು ಸಂಜೆಗೊಂದು ಖಾಲಿ ಹೊಟ್ಟೆಲಿ ಕೊಟ್ಬಿಡ್ರಿ.
ಹಾಂ.
ಆಮೇಲೆ ಆದಷ್ಟು ಆಕಿ ಸಾಫ್ಟ್ ಫುಡ್ಡನ್ನು ಕೊಟ್ಬಿಡ್ರಿ, ಕಮ್ಮಿ ಆಗುತ್ತೆ.
ಹಾಂ.
ಏನು ಟೆನ್ಷನ್ ತಗೋಬೇಡ್ರಿ,
ಕಡಿಮೆ ಆದ್ರೆ ನಿಮ್ಮ ಪುಣ್ಯ ಆಗ್ತೈತ್ರಿ.
ಕಡಿಮೆ ಆಗುತ್ತೆ.
ಸರ್ ಬರ್ರಿ.
ಈಗ ಆರಾಮಾಗಿತ್ತು ನೋಡ್ರಿ ಎಲ್ಲ.
ಆರಾಮಾಗೈತ್ರಿ?
ಹಾಂ.
10 ಡೇಸ್ ಕೊಟ್ಟಿದ್ದಲ್ಲ ಮೆಡಿಸಿನ್?
10 ದಿನದ ಕೊಟ್ಟಿದ್ರಿ.
ಓಕೆ.
ಒಂದು 5-6 ದಿನ ತೊಗೊಂಡ್ಮ್ಯಾಗ ಆರಾಮ ಅನಿಸ್ತ್ರಿ ಅದು.
ಹ್ಮ್ ಹ್ಮ್
ಈಗಂತೂ ಪೂರ ಆರಾಮೈತ್ರಿ.
ಪೂರ ಆರಾಮಾಗೈತ್ರಿ?
ಅದೇ ಹೇಳಕ್ಕೆ ಬಂದಿದ್ದು. ನಾವು ಎಲ್ಲ ಕಡೆ ತೋರಿಸಿದೀವಿ ರೀ.
ಹಾ.
ದುಡ್ಡು ಖರ್ಚಾಗಿತ್ತು, ಆದ್ರೆ ಕ್ಯೂರ್ ಆಗಿರಲಿಲ್ಲ.
ಹ್ಮ್
ಇಲ್ಲಿ ಬರೀ 10 ದಿನ ಮೆಡಿಸಿನ್ ಕೊಟ್ರಿ, ಅಷ್ಟಾಗ ಆರಾಮ ಅನಿಸ್ತು ನಮ್ಮ ತಂಗಿಗೆ.
ಹ್ಮ್ ಹ್ಮ್
ಹಾಂ, ನಿಮ್ಮ ಮೆಥಡ್ ಹೆಂಗತ್ತು?
ಇದು ನಮ್ದು ಕೇರಳ ಪ್ರೊಡಕ್ಷನ್ ಐತ್ರಿ, ಆಯುರ್ವೇದಿಕ್ ರೀ.
ಹಾಂ ಹಾಂ
ಸೊ ನಮ್ದೆಲ್ಲ ಡಾಕ್ಟರ್ಸ್ ಒಂದ್ 50 ಜನ ಟೀಮ್ ಐತ್ರಿ ಮಹಾರಾಷ್ಟ್ರಾಗ.
ಹಾಂ ಹಾಂ ಹಾಂ
ಡಾಕ್ಟರ್ ವಿಜಯ್ ಜಗದಾಳೆ ಅಂತಂದ ಅವ್ರ ಟೀಮ್ ವತಿಯಿಂದ ನಾವು ವರ್ಕ್ ಮಾಡ್ತೀವಿ ರೀ. ಸೊ ಬೆಸ್ಟ್ ರಿಸಲ್ಟ್ ಕೊಟ್ಟಾರ ಅವರೆಲ್ಲ, ಮೆಡಿಸಿನ್ ಆಗ್ಲಿ, ಪ್ರತಿಯೊಂದು ಸಿಸ್ಟಮ್ಸ್ ಆಗ್ಲಿ. ಈಗ ನಮ್ ಕಡೆ ಮತ್ತೊಂದು ಹೊಸ ಮಷಿನ್ ಬಂದೈತಿ.
ಹ್ಞೂ ಹಾಂ.
BP, sugar, PCOD, cancer, cholesterol ಪ್ರತಿಯೊಂದು ರೋಗಿನ ಮೇಲೂ ನಮ್ ಕಡೆ ಟ್ರೀಟ್ಮೆಂಟ್ ಐತ್ರಿ.
ಎಲ್ಲ ಟ್ರೀಟ್ಮೆಂಟ್ ಐತ್ರಿ ನಿಮ್ಮಲ್ಲಿ? ಹೌದು.
ಸೊ ಪ್ರತಿಯೊಂದು ರೋಗಿಗೂ ನಮ್ ಕಡೆ ಟ್ರೀಟ್ಮೆಂಟ್ ಐತ್ರಿ.
ಹೌದು.
ಮತ್ತೆ ಲೈವ್ ರಿಸಲ್ಟ್ ಐತ್ರಿ ಶುಗರ್.
ಹಾಂ
ಮೊನ್ನೆ ಮಿಷಿನ್ ತಂದೀವ್ರಿ 2.5 ಲಕ್ಷದ.
ಹಾಂ
ಸೊ ಲೈವ್ ರಿಸಲ್ಟ್ ಎಕ್ಸಾಂಪಲ್ ಒಂದು ಮುಧೋಳ ತಾಲೂಕದ ಒಬ್ರು ಪೇಷಂಟ್ ಅದಾರ, ಚಂದ್ರಕಾಂತ್ ಇಟ್ಟಿ ಅಂತಂದ.
ಹಾಂ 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 ಹಾಂ
ಸೊ ಅವ್ರ ಶುಗರ್ 375 ಶುಗರ್ ಐತ್ರಿ, 375 ಐತ್ರಿ.
ಹಾಂ ಹಾಂ
ನಾವು ಜಸ್ಟ್ ಮಾರ್ನಿಂಗ್ ಮಾಡಿಸಿದೆ ನಾನು ಅವ್ರಂತ.
ಹ್ಞೂ
ಮತ್ತು ಒಂದ್ ತಾಸು ನಮ್ದು ಈ ಮೆಡಿಕಲ್ ಥೆರಪಿ ಕೊಟ್ಟೆ ರೀ. ಕೊಟ್ಟಾದ್ಮೇಲೆ ಒಂದ್ ತಾಸು ಆದ್ಮೇಲೆ ರಿಟರ್ನ್ ಚೆಕ್ ಮಾಡಿಸಿದ್ದೆ ರೀ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಮೊದಲು ಏನೈತಲ್ಲ 375 ಐತ್ರಿ ಫಸ್ಟಿಗೆ. ನಾನು ಒಂದ್ ತಾಸು ಅವ್ರಿಗೆ ಥೆರಪಿ ಮಾಡಿಸಿದ್ಮೇಲೆ 305 ಬಂತ್ರಿ.
ಅಂದ್ರೆ 70 ಕಡಿಮೆ ಆತೇನ್ರಿ?
70 ಕಡಿಮೆ ಆತ್ರಿ. ಅಂದ್ರೆ ಒಂದ್ ತಾಸ್ನ್ಯಾಗ 70 ಕಡಿಮೆ ಆತ್ರಿ.
ಓ, ಒಂದೇ ತಾಸ್ನ್ಯಾಗ ರೀ?
ಅಂದ್ರೆ ಲೈವ್ ರಿಸಲ್ಟ್ ರೀ ಅದು. ಪೇಷಂಟ್ ನಾವೇನ್ ಮೆಡಿಸಿನ್ ಕೊಟ್ಟಿಲ್ಲ, ಏನಿಲ್ಲ. ಬಾಕಿ ಇಂಗ್ಲೀಷ್ ಮೆಡಿಸಿನ್ ತಗೋತಿದ್ರಂತ್ರಿ, ಬಟ್ ನಮ್ ಥೆರಪಿ ಮೇಲೆ ಅಷ್ಟು ಚಲೋ ರಿಸಲ್ಟ್ ಬಂತು ಅವ್ರಿಗೆ.
ಹೌದಾ?
ಸ್ಪಾಟಿಗೆ ಅವ್ರ ಮುಂದೆ ತೋರಿಸ್ಬಿಟ್ಟವ್ರ ರಿಸಲ್ಟ್.
ತಂಗಿ, ನೀ ಏನು ಕೇಳಕ್ಕೆ ಕೇಳ?
ನಿಮ್ಮ ದವಾಖಾನಿಗೆ ಬಂದು ಒಂದ್ ಸ್ವಲ್ಪ ಚಲೋ ಆಯ್ತು ರೀ.
ಹ್ಞೂ
ಎಲ್ಲ ಕಡೆ ತಿರ್ಗಾಡ್ತೀವಲ್ರಿ, ಎಲ್ಲ ಭಾಳ ಕಷ್ಟ ಆಗಿತ್ತು. ಆದರೂ ಈಗ ಚಲೋ ಆಯ್ತು. ಆ ದೇವ್ರಿಗೆ ನಿಮ್ಗೆ ಬೇಡ್ಕೊತೀನಿ ಇಷ್ಟ. Thanks ರೀ.
ಹ್ಞೂ ಹ್ಞೂ.
ಒಂದ್ ಸ್ವಲ್ಪ ನಿಂದ್ರಿ, ಇದು ಮಷಿನ್ ಇನ್ಫಾರ್ಮೇಶನ್ ಕೊಡ್ತೇನ್ರಿ ನಿಮಗೆ.
ಹೌದ್ರಿ, ಹಾಂ ಬರ್ರಿ.
ಹಾ, ಇದು ಕಾಸೆ ಅಂತ್ರಿ, ಪಾದ ಮಸಾಜ್ ರೀ.
ಹಾಂ ರೀ. ಇದ್ರಿ.
ಇದರಿಂದ ಬಾಡಿ ಒಳಗ್ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಮಾಡ್ತೈತ್ರಿ, ನರ್ವಸ್ ಸಿಸ್ಟಮ್ ಅನ್ನ ಓಕೆ ಮಾಡ್ತೈತ್ರಿ, ಪ್ರತಿಯೊಂದು ಡಿಸೀಸಸ್ ಮೇಲೂ ಕೂಡ ಕೆಲಸ ಮಾಡ್ತೈತ್ರಿ.
ಹಾಂ ರೀ. ಹಾಂ ರೀ. ಹ್ಞೂ.
ಇದ್ರೊಳಗ್ ನಾವ್ ಏನೈತಿಲ್ರಿ, ಸಾಸಿವೆ ಎಣ್ಣೆ ರೀ.
ಕಾಲು ಹಿಡ್ಕೊಂಡು.
ಹಾ, ಕಾಲಿಡ್ರಿ. ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ ರೀ, ಮತ್ತೆ ಎಳ್ಳಿನ ಎಣ್ಣೆ ಯೂಸ್ ಮಾಡ್ತೀವ್ರಿ.
ಹಾಂ ರೀ. ಹಾಂ ರೀ.
ಸೊ 10 ನಿಮಿಷದ ಮಸಾಜ್ ಕೊಡ್ತೀವಿ ಪೇಷಂಟ್.
ಹಾಂ ರೀ.
ಬಾಡಿ ಒಳಗೆ ಹೀಟ್ ಇದ್ರೆ ಬಾಡಿ ಒಳಗೆ ಹೀಟ್ ಎಲ್ಲ ಕ್ಯೂರ್ ಆಗ್ತೈತ್ರಿ.
ಹಾಂ ರೀ.
ಪ್ರತಿಯೊಂದು ಡಿಸೀಸಸ್ ಇಲ್ಲೆಲ್ಲ ಐತ್ ನೋಡ್ರಿ, ಪೂರಾ ಇನ್ಫಾರ್ಮೇಶನ್ ಐತ್ರಿ.
ಹಾಂ, ಇನ್ಫಾರ್ಮೇಷನ್ ಐತಿ.
ಮೊಳಕಾಲ್ ನೋವು, ಸೊಂಟ ನೋವು, BP sugar patient ರೀ.
ಹಾಂ ರೀ.
ಚಲೋ ರಿಸಲ್ಟ್ ಐತ್ರಿ. ನರ್ವೈಕಲ್ ನರ್ದ ಏನ್ರ ದೋಷ ಇದ್ರ, ಸೈಟಿಕಾ ಪೇನ್ ಇತ್ತಂದ್ರ, ನೆಕ್, ಶೋಲ್ಡರ್ ಪೇನ್, ಬ್ರೈನ್ ಪ್ರತಿಯೊಂದಕ್ಕೂ ಐತ್ರಿ.
ಹಾಂ ರೀ. ಹಾಂ ಹಾಂ.
ಇದ್ರದ್ದೆಲ್ಲ ಡೀಟೇಲ್ಸ್ ಇಲ್ಲ ಹಚ್ಚೀನಿ ನೋಡ್ರಿ.
BP ಮತ್ತು ಶುಗರ್ ಕಂಟ್ರೋಲ್ ಆಗತ್ರಿ?
ಆಗ್ತೈತ್ರಿ. ಅಂದ್ರೆ ಬಾಡಿ ನರ್ವಸ್ ಸಿಸ್ಟಮ್ ಕೆಲಸ ಮಾಡಕ್ ಸ್ಟಾರ್ಟ್ ಆದ್ರ ಆಟೋಮೆಟಿಕ್ ಎಲ್ಲ ಕಂಟ್ರೋಲ್ದಾಗ ಬರ್ತೈತ್ರಿ ನಿಮ್ದು. ಹಿಂಬಡ ಇಡ್ರಿ ಅದ್ರ ಮ್ಯಾಲ.
ಹಾಂ
ಪ್ಲಸ್ ಪಾದ ಮಾಡ್ಕೋರಿ, ತುದಿ ಬಟ್ ಮಾಡ್ಕೋರಿ.
ಹಾಂ, ಬೇರೆ ಬೇರೆ. ಹಾಂ
ಆಲ್ಟರ್ನೇಟ್ ಹಿಂಗ್ ತಿರ್ಕೋರಿ. ಎಸ್, ನಿಮ್ ಬಾಡಿ ಒಳಗಿನ ಹೀಟ್ ರೀ ಅದು. ಕರ್ರ ಅಂತ ಬರಾತೈತಿಲ್ರಿ, ಹೀಟ್ ರೀ ಅದು.
ಹಾಂ ಹಾಂ, ಹೌದನ್ರಿ. BP sugar control ಆಕೈತಂದ್ರೆ ರೀ ನಮಗೆ ಇದು ಭಾಳ ಅನುಕೂಲ ಐತ್ರಿ.
BP sugar control ಆಗ್ತೈತಿಲ್ರಿ. BP sugar body ಒಳಗಿನ ಟಾಕ್ಸಿನ್ಸ್ ರಿಮೂವ್ ಮಾಡ್ತೈತ್ರಿ.
ಹಾಂ ಈಗ ಹೊಸ.
ಸೊ ಇದ್ರದ್ದು ಕೋರ್ಸ್ ಐತ್ರಿ. ಒಂದ್ ವಾರ ಮಾಡ್ಕೊಂಡ್ರ ಅಂದ್ರ ಆಮೇಲೆ ವಾರದಾಗ ಒಂದ್ ಸತಿ, ಎರಡ್ ಮೂರ್ ಸತಿ ಮಾಡ್ಕೊಂಡ್ರ ನಡಿತೈತ್ರಿ.
ಹಾಂ ರೀ.
ಇದ್ರದ್ದು ಇನ್ನೊಂದ್ ಸ್ಪೆಷಾಲಿಟೀಸ್ ಏನಂದ್ರ ನಿದ್ದೆ ಚಂದ ಹತ್ತೈತ್ರಿ. ತಂಪಾಕವ್ರಿ ಕಾಲ, ಶಾಂತ ಬಂದಂಗ್ಲೆ ನಿದ್ದೆ ಹತ್ತೈತ್ರಿ.
ಹಾಂ ರೀ.
ಸ್ಟ್ರೆಸ್ ಅನ್ನೋದೆಲ್ಲ ಹೋಗ್ಬಿಡ್ತೈತ್ರಿ.
ಎಷ್ಟು ನಿಮಿಷ ಮಾಡ್ಕೋಬೇಕ್ರಿ ಒಂದ್ಸಲ?
ಇದು 10 ಮಿನಿಟ್ಸ್ ಮಾಡ್ಕೋದ್ರಿ.
ಹೌದನ್ರಿ? ವಾರದಾಗ ಎರಡು ಸಲ?
ವಾರದಾಗ ಎರಡ್ ಮೂರ್ ಸತಿ ಮಾಡ್ಕೋದ್ರಿ.
ಹಾಂ ಹಾಂ.
ಫಸ್ಟ್ ಸ್ಟಾರ್ಟೆಡ್ ಕೋರ್ಸ್ ಒಂದ್ ವಾರ ಐತ್ರಿ.
ಒಂದು ವಾರ ದಿನ ಮಾಡ್ಕೊ.
ಒಂದ್ ವಾರ ದಿನ ಮಾಡ್ಕೊರಿ. ಆಮೇಲೆ ಒಂದ್ ವಾರ ಆದ್ಮೇಲೆ ವಾರದಾಗ ಒಂದ್ ಸತಿ ಎರಡ್ ಸತಿ ಮಾಡ್ಕೊಂಡ್ರೆ ನಡಿತೈತ್ರಿ.
ಆಯ್ತು, ಮತ್ತೆ ಇದಕ್ಕೂ ಬರ್ತೀವ್ರಿ ನಾವು.
ಓಕೆ ರೀ.